ಪ್ರೀತಿಯ ಬಂಧುಗಳೇ, ಇದು ಯಾರ್ದೋ ಬೇರೆಯವರ ಕತೆಯಲ್ಲ, ನಮ್ಮ ನಿಮ್ಮ ಕತೆ, ನಮ್ಮ ಸಮಾಜದ ಬಹಳಷ್ಟು ಜನರ ಕತೆ. ಆ ಹುಡುಗ ತನ್ನ ಅನಿಯಂತ್ರಿತ ಮನಸ್ಸಿನ ವಿಚಾರಗಳಿಂದ ತುಂಬ ಹಿಂಸೆ ಅನುಭವಿಸುತ್ತಿದ್ದ. ಆತನ ಮನಸ್ಸಿನಲ್ಲಿ ಯಾವಾಗಲೂ ಯಾವುದಾದರೂ ವಿಚಾರ, ಯೋಚನೆ ನಡೆಯುತ್ತಲೇ ಇರುತ್ತಿತ್ತು. ಆತ ಯಾವುದಾದರೂ ಕೆಲಸ ಮಾಡುತ್ತಿರಬೇಕಾದರೆ ಆತನ ದೇಹ ಅಲ್ಲಿದ್ದರೂ ಮನಸ್ಸು ಮಾತ್ರ ಯಾವುದೋ ವಿಚಾರದಲ್ಲಿ ಮುಳುಗಿರುತ್ತಿತ್ತು. ಸದಾ ಯಾವುದ್ಯಾವುದೋ ಯೋಚನೆ. ಆತನಿಗಿದ್ದ ಇನ್ನೊಂದು ಕೆಟ್ಟ ಅಭ್ಯಾಸ ಎಂದರೆ ಭ್ರಮೆಯಲ್ಲಿ ಬದುಕುವುದು. ಮುಂದೊಂದು ದಿನ ಒಳ್ಳೆ ದಿನ ಬರುತ್ತೆ, ನಾನು ಹೀಗೆ ಕೆಲಸ ಮಾಡ್ತೀನಿ, ಆಗ ನಾನು ದೊಡ್ಡ ಮನುಷ್ಯನಾಗ್ತೀನಿ, ಹೀಗೆ ದೊಡ್ಡ ದೊಡ್ಡ ಕನಸು ಕಾಣೋದು. ಆ ಕನಸಿನಲ್ಲಿ ತನ್ನನ್ನು ಎಲ್ಲರಿಗಿಂತ ಮುಂದೆ ನಾಯಕನ ಸ್ಥಾನದಲ್ಲಿಡುವುದು. ಯಾವುದಾದರೂ ಸಾಧಕರ ಕತೆ ಕೇಳಿದಾಗ, ಸಿನಿಮಾ ನೋಡಿದಾಗ ಅಲ್ಲಿ ನಾಯಕನ ಜಾಗದಲ್ಲಿ ತನ್ನನ್ನು ಕಲ್ಪಿಸಿಕೊಳ್ಳುವುದು. ಆತ ತನ್ನ ಕನಸಿನಲ್ಲಿ ಎಲ್ಲ ಸಾಹಸ ಮಾಡಲು ಪ್ರಯತ್ನಿಸುತ್ತಿದ್ದ. ಒಂದು ದಿನ ಬರುತ್ತೆ, ಆಗ ನಾನು ಶ್ರೀಮಂತನಾಗ್ತೀನಿ, ಒಳ್ಳೆ ಹುಡುಗಿ ಜೊತೆ ಮದುವೆ ಆಗ್ತೀನಿ, ಸಮಾಜದಲ್ಲಿ ಗೌರವ ಸಿಗುತ್ತೆ, ಗೌರವಾನ್ವಿತ ವ್ಯಕ್ತಿಯಾಗಿ ಖುಷಿಯಿಂದ ಜೀವನ ಸಾಗಿಸ್ತೀನಿ. ಹೀಗೆ ಯೋಚಿಸಿ ಯೋಚಿಸಿ ವರ್ಷಗಳೇ ಕಳೆದವು. ಆತನಿಗೀಗ ಇಪ್ಪತ್ತೈದು ವರ್ಷ ದಾಟಿತ್ತು. ಆತನಿಗೆ ಜಿಗುಪ್ಸೆಯಾಗತೊಡಗಿತ್ತು, ತುಂಬ ಹಿಂಸೆಯಾಗತೊಡಗಿತ್ತು. ಅದಕ್ಕೆ ಕಾರಣ ಅವನು ಸರಿಯಾಗಿ ಸರಿಯಾದ ಸಮಯದಲ್ಲಿ ಕೆಲಸ ಮಾಡದೇ ಇರುವುದು, ದೊಡ್ಡ ದೊಡ್ಡ ಕನಸುಗಳನ್ನು ಕಂಡು ಅದರ ಸಾಕಾರಕ್ಕಾಗಿ ಯಾವುದೇ ಕಠಿಣ ಹೆಜ್ಜೆ ಇಡದಿರುವುದು. ಹೀಗೆ ದಿನಗಳು ಕಳೆದಂತೆ ಸಂಬಂಧಿಕರಿಂದ, ಸ್ನೇಹಿತರಿಂದ, ಎಲ್ಲರಿಂದ ದೂರವಾಗುತ್ತಾ ಹೋದ. ಹಬ್ಬ ಹರಿದಿನ ಇಲ್ಲ, ದೇವರ ಮೇಲೆ ನಂಬಿಕೆ ಕಳೆದುಕೊಂಡ. ಇದನ್ನೆಲ್ಲ ಗಮನಿಸುತ್ತಿದ್ದ ಆತನ ಮನೆಯವರು ಆತನಿಗೆ ಸತ್ಸಂಗಕ್ಕೆ ಕರೆದೊಯ್ದರು. ಅಲ್ಲಿ ಒಬ್ಬ ಶಿವಭಕ್ತರು ಜನರಿಗೆ ಜೀವನದ ಸಾರವನ್ನು ಹೇಳುತ್ತಿದ್ದರು. ಅಲ್ಲಿ ಕುಳಿತ ಹುಡುಗ ಕೆಲವು ಸಮಯದವರೆಗೂ ಸಾಧುವಿನ ಮಾತು ಕೇಳಿದ. ಬೋಧನೆ ಮುಗಿದ ಮೇಲೆ ಆ ಸಾಧುವಿನ ಬಳಿ ಹೋಗಿ ತನ್ನ ಸಮಸ್ಯೆಯನ್ನೆಲ್ಲ ಹೇಳಿಕೊಂಡ. ಆ ಹುಡುಗನ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ಸಂಪೂರ್ಣವಾಗಿ ಕೇಳಿದ ಸಾಧು, ಮಗು, ನಾವು ಮಾಡುತ್ತಿರುವ ತಪ್ಪುಗಳನ್ನು ತಿದ್ದಿಕೊಂಡಾಗ ಅಲ್ಲವೇ ಜೀವನದ ಬಂಡಿ ಸರಿದಾರಿಗೆ ಬರುವುದು, ಅಂದರೆ ನಮ್ಮ ಜೀವನ ಹಸನಾಗುವುದು. ಮಗು, ಇದು ನಿನ್ನೊಬ್ಬನ ಸಮಸ್ಯೆಯಲ್ಲ. ಬಹಳಷ್ಟು ಜನರು ತಮ್ಮ ಮೂಲಭೂತ ಕೆಲಸಗಳಲ್ಲೇ ತಪ್ಪು ಮಾಡುತ್ತಿದ್ದಾರೆ. ಅದರ ಪರಿಣಾಮ ದೊಡ್ಡದಾಗಿ ವಿಕಾರವಾಗಿ ಅವರನ್ನು ಹಿಂಸಿಸುತ್ತಿದೆ. ನಿನಗೆ ಹತ್ತು ವಿಷಯಗಳನ್ನು ಹೇಳುವೆ, ಅವುಗಳನ್ನು ಸುಧಾರಿಸಿಕೋ, ಜೀವನ ತಾನಾಗಿಯೇ ಸುಧಾರಣೆಯಾಗುತ್ತದೆ. ಮೊದಲನೆಯದು ನಿದ್ರೆ. ಸಂಪೂರ್ಣ ನಿದ್ರೆ ಮಾಡದಿರುವುದು ನಮ್ಮ ಮನಸ್ಸು ಹಾಗೂ ದೇಹಕ್ಕೆ ಹಲವು ರೀತಿಯಲ್ಲಿ ಹಾನಿಪಡಿಸುತ್ತದೆ. ಅಪೂರ್ಣ ನಿದ್ರೆ ನಿರಂತರವಾದರೆ ನೆನಪಿನ ಶಕ್ತಿ ಕಡಿಮೆಯಾಗುವುದು, ಸದಾ ಕಿರಿಕಿರಿ, ಚಿಕ್ಕ ಪುಟ್ಟ ವಿಷಯಕ್ಕೆ ಕೋಪ ಬರುವುದು, ಆಯಾಸ, ಸದಾ ಆಲಸ್ಯ, ಚರ್ಮದ ಸಮಸ್ಯೆ ಸೇರಿ ಹಲವು ರೀತಿಯ ರೋಗಗಳನ್ನು ಎದುರಿಸಬೇಕಾಗುತ್ತದೆ. ಅವಶ್ಯಕತೆಗಿಂತ ಕಡಿಮೆ ಮಲಗುವುದು ನೇರವಾಗಿ ನಮ್ಮ ಬುದ್ಧಿಶಕ್ತಿಯನ್ನು ಕುಂದಿಸುತ್ತದೆ. ಆ ಕಾರಣಕ್ಕೆ ಮನುಷ್ಯ ಸದಾ ಮಗುವಾಗಿ ಮಲಗಬೇಕು. ಒಂದು ಮಗು ಹೇಗೆ ಯಾವುದೇ ವಿಚಾರಗಳಿಲ್ಲದೆ ಗಾಢ ನಿದ್ರೆಗೆ ಜಾರುತ್ತದೋ ಹಾಗೆ ನಾವು ಕೂಡ ಮಗುವಾಗಬೇಕು.
ಇದು ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಎರಡನೆಯದು ಆಹಾರ ಪದ್ಧತಿ. ಮಗು, ಜಗತ್ತಿನ ಸರ್ವಶ್ರೇಷ್ಠ ಜ್ಞಾನ ಭಂಡಾರವಾಗಿರುವ ಭಗವದ್ಗೀತೆಯಲ್ಲೂ ಕೂಡ ಆಹಾರ ಪದ್ಧತಿಯ ಬಗ್ಗೆ ಉಲ್ಲೇಖವಾಗಿದೆ. ಅಂದರೆ ಆಹಾರ ಪದ್ಧತಿಯ ಪ್ರಾಮುಖ್ಯತೆ ತಿಳಿಯಿತಲ್ಲವೇ? ಆಹಾರ ಎಂದರೆ ಎಲ್ಲಿಯಾದರೂ ಏನಾದರೂ ಹೇಗಾದರೂ ಸೇವಿಸಬಹುದು ಎಂದುಕೊಂಡರೆ ಅದು ಅನಾಗರಿಕರ ಲಕ್ಷಣ. ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವಿಸಬೇಕು ಎಂದುಕೊಂಡರೆ ಅದು ಮೂರ್ಖತನ. ಹಸಿವಾದಾಗ ಸೇವಿಸಿದರೆ ಮಾತ್ರ ಆಹಾರ ಅಮೃತವಾಗುತ್ತದೆ, ಇಲ್ಲವಾದರೆ ಅದು ವಿಷವಾಗಿ ನಿಧಾನವಾಗಿ ಕೊಲ್ಲುತ್ತದೆ. ಅವಶ್ಯಕತೆಗಿಂತ ಹೆಚ್ಚಾಗಿ ತಿಂದರೆ ಅದು ಕೇವಲ ನಮ್ಮ ದೇಹದ ತೂಕವನ್ನು ಮಾತ್ರ ಹೆಚ್ಚಿಸುವುದಿಲ್ಲ, ಅದು ನಮ್ಮ ಬುದ್ಧಿಶಕ್ತಿಯ ಮೇಲೂ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಅತಿಯಾಗಿ ಆಹಾರ ಸೇವಿಸುವುದರಿಂದ ಬೇರೆ ಬೇರೆ ರೋಗಗಳು ಜನ್ಮ ತಾಳುತ್ತವೆ. ಹಾಗೆ ಅದರ ನಕಾರಾತ್ಮಕ ಪರಿಣಾಮ ನಮ್ಮ ಭಾವನೆಗಳ ಮೇಲೂ ಬೀಳುತ್ತದೆ. ಒಂದು ಅನಾರೋಗ್ಯಕರ ಶರೀರ ವ್ಯಕ್ತಿಯ ಮನಸ್ಸನ್ನು ಅನಾರೋಗ್ಯಕರವನ್ನಾಗಿ ಮಾಡುತ್ತದೆ. ಆ ಕಾರಣಕ್ಕೆ ಶುಚಿಯಾದ ಮಿತವಾದ ಆಹಾರ ಸೇವಿಸಬೇಕು. ಮೂರನೇ ವಿಷಯ, ಬದುಕಿನಲ್ಲಿ ಅವಶ್ಯಕತೆಗಿಂತ ಹೆಚ್ಚಿನ ಓಟ ಹಾಗೂ ನಿರಂತರ ಆಲೋಚನೆ ನಿಲ್ಲಿಸಬೇಕು. ಬಂಧುಗಳೇ, ಬಹಳಷ್ಟು ಜನರು ಭ್ರಮೆಯಲ್ಲಿದ್ದಾರೆ. ಜಗತ್ತು ವೇಗವಾಗಿ ಬದಲಾಗ್ತಿದೆ, ನಾವು ಕೂಡ ಅದರ ವೇಗಕ್ಕೆ ತಕ್ಕಂತೆ ಓಡಬೇಕು, ಹೆಚ್ಚು ಹೆಚ್ಚು ದುಡಿಬೇಕು, ಅದಕ್ಕಾಗಿ ಏನು ಮಾಡಿದರೂ ತಪ್ಪಿಲ್ಲ ಅಂತ ಜೀವನದಲ್ಲಿ ನಿರಂತರವಾಗಿ ಓಡ್ತಿದ್ದಾರೆ. ಆದರೆ ಒಮ್ಮೆ ನಿಲ್ಲಬೇಕು. ಜೀವನದ ಕೆಲವು ಸಮಯನ ನಮಗಾಗಿ ಮೀಸಲಿಡಬೇಕು. ನಮ್ಮನ್ನು ನಾವು ಅರಿಬೇಕು. ಇದರಿಂದ ನಮ್ಮ ಬಲ ಅಬಲಗಳು ತಿಳಿಯುತ್ತೆ. ನಮ್ಮ ಮನಸ್ಸಿಗೆ ಶಾಂತಿ ಎಂಬ ನೀರು ಹಾಕಬೇಕು. ಒಂದು ಶುದ್ಧ, ಶಾಂತ ಹಾಗೂ ದೃಢ ಮನಸ್ಸಿನಿಂದ ನಾವು ಮಾಡಬೇಕಾದ ಕೆಲಸ ಮಾಡಿದ್ರೆ ಅದರ ಫಲಿತಾಂಶ ಅತ್ಯುತ್ತಮವಾಗಿರುತ್ತೆ. ಅದನ್ನ ಬಿಟ್ಟು ಸದಾ ಚಂಚಲದಲ್ಲಿ, ಗೊಂದಲದಲ್ಲಿ, ಅವಸರದಲ್ಲಿ ನಿರಂತರವಾಗಿ ಓಡ್ತಿದ್ರೆ, ಕೆಲಸ ಮಾಡ್ತಿದ್ರೆ ಪ್ರತಿ ಕೆಲಸದಲ್ಲೂ ಸಮಯ ಹಿಡಿಯುತ್ತೆ, ಫಲಿತಾಂಶ ತೃಪ್ತಿದಾಯಕವಾಗಿರಲ್ಲ. ನಾಲ್ಕನೇ ವಿಷಯ, ನಮ್ಮ ಜೀವನದ ಒಂದು ಕೆಟ್ಟ ಅಭ್ಯಾಸವನ್ನು ಗುರುತಿಸುವುದು ಹಾಗೂ ಅದನ್ನು ಬದಲಿಸಿಕೊಳ್ಳುವುದು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಕೆಟ್ಟ ಅಭ್ಯಾಸ ಅಥವಾ ಗುಣ ಇದ್ದೇ ಇರುತ್ತೆ. ಅಸಲಿಗೆ ಅದು ತುಂಬಾ ಹಾನಿ ಮಾಡ್ತಿರುತ್ತೆ. ಅದು ಆ ವ್ಯಕ್ತಿಯನ್ನ ಮುಂದುವರಿಯಲು ಅಡಚಣೆಯಾಗಿರುತ್ತೆ. ಆ ಅಭ್ಯಾಸ ಯಾವುದಾದ್ರೂ ಆಗಿರಬಹುದು. ಉದಾಹರಣೆಗೆ, ಕೆಲಸವನ್ನ ಮುಂದಕ್ಕೆ ಹಾಕುವುದು, ಅತಿಯಾಗಿ ಯೋಚಿಸುವುದು, ಚಿಂತೆ ಮಾಡುವುದು, ವಾದ ಮಾಡುವುದು, ಬೇರೆಯವರ ಬಗ್ಗೆ ಮಾತಾಡುವುದು, ಸಮಯಕ್ಕೆ ಗೌರವ ನೀಡದೇ ಇರುವುದು, ಯಾವುದಾದ್ರೂ ಆಗಿರಬಹುದು. ಅದನ್ನು ಗುರುತಿಸಿ ಬದಲಿಸಿಕೊಳ್ಳಿ. ಐದನೇ ವಿಷಯ, ಅವಶ್ಯಕತೆಗಿಂತ ದೊಡ್ಡ ವಾದ ಮಾಡಬಾರ್ದು ಅಥವಾ ಮಾತು ಕೊಡಬಾರ್ದು. ನಾವು ಕೊಡುವ ಪ್ರತಿ ಮಾತನ್ನ ಪೂರ್ಣ ಮಾಡಬೇಕು. ಆ ರೀತಿಯ ಜನರಿಗೆ ಸಮಾಜದಲ್ಲಿ ಗೌರವ ಸಿಗುತ್ತೆ. ನಮ್ಮ ಕೈಯಲ್ಲಿ ಪೂರ್ಣ ಮಾಡಲಾಗದ ಮಾತುಗಳನ್ನ ಕೊಡಬಾರ್ದು. ಒಮ್ಮೆ ಮಾತು ಕೊಟ್ಟು ಆ ರೀತಿ ನಡೆದುಕೊಳ್ದಿದ್ರೆ ಅವಮಾನಕ್ಕೆ ಗುರಿಯಾಗಬೇಕಾಗುತ್ತೆ. ಹಾಗೆ ನಮ್ಮ ದೃಷ್ಟಿಯಲ್ಲಿ ನಾವು ಕೀಳಾಗ್ತೀವಿ. ಇದು ನಮ್ಮ ಮಾನಸಿಕ ಶಕ್ತಿಯನ್ನ ಕುಗ್ಗಿಸುತ್ತೆ.
ಆರನೇ ವಿಷಯ, ಒಳಗೊಳಗೆ ಕೊರಗುವುದು ಅಥವಾ ಒಳಗೊಳಗೆ ನಮ್ಮ ಬಗ್ಗೆ ನಾವೇ ಕೀಳಾಗಿ ನೋಡುವುದು, ಬೈದುಕೊಳ್ಳುವುದು, ಬೇರೆಯವರೊಂದಿಗೆ ಹೋಲಿಸಿಕೊಂಡು ನಮ್ಮನ್ನು ಕಡಿಮೆ ಎಂದುಕೊಳ್ಳುವುದು ಬಿಡಬೇಕು. ನಿಮಗೆ ಸದಾ ನಿಮ್ಮ ಬಗ್ಗೆ ಸಿಟ್ಟು ಬರುತ್ತೆ, ನಿಮ್ಮಲ್ಲಿರುವ ಕೊರತೆಗಳೇ ಕಾಣ್ತಾ ಇರುತ್ತೆ ಅಂತಂದ್ರೆ ನಿಮಗೆ ಹೊರಗಿನ ಶತ್ರುಗಳ ಅಗತ್ಯ ಇಲ್ಲ. ಯಾಕಂತಂದ್ರೆ ನಿಮಗೆ ಇರುವ ದೊಡ್ಡ ಶತ್ರು ನೀವೇ. ನೀವು ನಿಮ್ಮನ್ನ ಕಡಿಮೆ ಮಾಡಿ ನಿಮ್ಮ ಆತ್ಮವಿಶ್ವಾಸನ ಕೊಂದು ನಿಮ್ಮ ಜೀವನನ ನರಕ ಮಾಡ್ತಿರೋರು ನೀವೇ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಕೆಟ್ಟ ಅಭ್ಯಾಸ ಬಿಡಿ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುವ ಹಾಗೆ ಏನಿದೆಯೋ ಅದರ ಬಗ್ಗೆ ಕೃತಜ್ಞತೆ ಹೊಂದಿ ಸಕಾರಾತ್ಮಕವಾಗಿ ಬದುಕಿ. ಏಳನೇ ವಿಷಯ, ಹಿಂದೆ ನಡೆದಿರುವ ಕೆಟ್ಟ ವಿಷಯಗಳಿಂದ ಹೊರಬರಬೇಕು. ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎಲ್ಲ ನಡೆಯುತ್ತೆ. ಆದರೆ ಕೆಲವು ಬಾರಿ ಅನಿರೀಕ್ಷಿತವಾಗಿ ಕೆಲವು ಘಟನೆಗಳು ನಡೆದು ನಮ್ಮ ಜೀವನನ ಬದಲಿಸುತ್ತೆ. ಆ ಬದಲಾವಣೆಗಳನ್ನ ಧನಾತ್ಮಕವಾಗಿ ತೆಗೆದುಕೊಂಡು ಮುಂದಿನ ಭವಿಷ್ಯವನ್ನ ಉತ್ತಮವಾಗಿ ಕಟ್ಟಬೇಕು. ಅದನ್ನ ಬಿಟ್ಟು ಯಾವಾಗ್ಲೋ ಯಾರೋ ಮಾಡಿದ ಅವಮಾನ ಅಥವಾ ಯಾರೋ ಮಾಡಿದ ಮೋಸ ಅಥವಾ ಯಾವುದೋ ಕಹಿ ಘಟನೆಗಳನ್ನ ಸದಾ ನೆನಪಿಸಿಕೊಂಡ್ರೆ ನಮ್ಮ ಮನಸ್ಸು ಹೊಸ ವಿಚಾರಗಳಿಗೆ ಹೇಗೆ ತೆರೆಯುತ್ತೆ ಹೇಳಿ? ಸಂತೋಷ ಎಲ್ಲಿಂದ ಬರುತ್ತೆ ಹೇಳಿ? ಮನೆಯಲ್ಲಿರುವ ಕಸ ಹೊರಗೆ ಹಾಕಿದ್ರೆ ಅಲ್ವಾ ಮನೆ ಶುಚಿಯಾಗುವುದು? ಹಾಗೆ ಮನಸ್ಸು ಕೂಡ. ಎಂಟನೇ ವಿಷಯ, ಅವಾಸ್ತವಿಕ ನಿರೀಕ್ಷೆಗಳನ್ನ ಇಡಬಾರ್ದು. ಯಾರ ಮೇಲಾದರೂ ಅಥವಾ ಯಾವುದರ ಮೇಲಾದರೂ ನಿರೀಕ್ಷೆ ಇಡುವುದು ಮನುಷ್ಯರ ಒಂದು ಸ್ವಾಭಾವಿಕ ಗುಣ. ಆದರೆ ಈ ನಿರೀಕ್ಷೆಗಳು ಅತಿಯಾದ್ರೆ ಇವು ನಮ್ಮನ್ನ ಹಿಂಸೆ ನೀಡುತ್ತೆ. ಬಹಳಷ್ಟು ಜಗಳಗಳಿಗೆ ಅಥವಾ ಸಂಬಂಧಗಳು ಮುರಿಯೋಕೆ ಇದೇ ಕಾರಣವಾಗುತ್ತೆ. ಬೇರೆಯವರ ಮೇಲೆ ನಿರೀಕ್ಷೆ ಇಟ್ಟು ನಮ್ಮ ಮಾನಸಿಕ ಆರೋಗ್ಯ ಕೆಡಿಸಿಕೊಳ್ಳೋದನ್ನ ನಿಲ್ಲಿಸಬೇಕು. ಒಂಬತ್ತನೇ ವಿಷಯ, ಕೆಟ್ಟ ವ್ಯಕ್ತಿಗಳಿಂದ ಅಥವಾ ಕೆಟ್ಟ ಸಂಬಂಧಗಳಿಂದ ದೂರ ಕಾಯ್ದುಕೊಳ್ಳಬೇಕು. ಸ್ನೇಹ ಸಂಬಂಧ ಹೇಗಿರಬೇಕು ಅಂತಂದ್ರೆ ಅಲ್ಲಿ ಪ್ರೀತಿ, ಕಾಳಜಿ, ಜವಾಬ್ದಾರಿ ಇರಬೇಕು. ಆದ್ರೆ ಯಾವಾಗ ಅಲ್ಲಿ ಸ್ವಾರ್ಥ, ಹೊಟ್ಟೆ ಕಿಚ್ಚು ಬರುತ್ತೋ ಅದು ಒಂದು ಕೆಟ್ಟ ಸಂಬಂಧವಾಗಿ ಬದಲಾಗುತ್ತೆ, ಋಣಾತ್ಮಕ ಸಂಬಂಧವಾಗಿ ಬದಲಾಗುತ್ತೆ. ನಾವು ಅಂತ ಸಂಬಂಧಗಳನ್ನ ದೂರದಿಂದಲೇ ತಿರಸ್ಕರಿಸಬೇಕು. ಬಂಧುಗಳೇ, ಈ ಒಂಬತ್ತು ವಿಷಯಗಳ ಜೊತೆಗೆ ನಾನು ಒಂದು ಸೇರಿಸ್ತೀನಿ. ಹತ್ತನೇ ವಿಷಯವಾಗಿ ಈ ಮೊಬೈಲ್ ಹಾಗೂ ಸಾಮಾಜಿಕ ಜಾಲತಾಣಗಳನ್ನು ಹೆಚ್ಚಾಗಿ ಬಳಸಬಾರ್ದು.